Hi, this is Manjunath Amrutnavar and ನೀವು ನೋಡ್ತಾ ಇದ್ರ ನನ್ನ official YouTube channel. Dear friends, ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಈಗ ಆಲ್ರೆಡಿ ಒಳ ಮೀಸಲಾತಿಯ ಅಂತಿಮ ವರದಿ ಸಲ್ಲಿಕೆ ಆಗಿದೆ. ಇನ್ನೇನು ಕೆಲವು ದಿನಗಳಲ್ಲಿ ಎಲ್ಲ ಖಾಲಿ ಇರತಕ್ಕಂತಹ ಹುದ್ದೆಗಳಿಗೆ ನೋಟಿಫಿಕೇಶನ್ ಅನ್ನು ಕೂಡ ಮಾಡ್ತಾರೆ. ಸೊ ಹಂಗೆ ನೋಟಿಫಿಕೇಶನ್ ಮಾಡುವಂತ ಸಂದರ್ಭದಲ್ಲಿ ಏಡೆಡ್ ಸ್ಕೂಲು ಅಥವಾ ಅನುದಾನಿತ ಶಾಲೆ ಅಂತ ನಾವೇನ್ ಕರಿತೀವಿ, ಅಂತಹ ಶಾಲೆಗೆ ಸಂಬಂಧಪಟ್ಟ ಹಾಗೆ ಆರು ಸಾವಿರ ಶಿಕ್ಷಕರ ಹುದ್ದೆಗಳನ್ನ ನೇಮಕ ಮಾಡಿಕೊಳ್ಳುವಂತಹ ಆ, ಏನು ಪ್ರಸ್ತಾವನೆಗೆ ಆರ್ಥಿಕ ಇಲಾಖೆ ಆಲ್ರೆಡಿ ಅನುಮೋದನೆಯನ್ನ ಕೊಟ್ಟಾಗಿದೆ. ಯಾವೆಲ್ಲ ಅಭ್ಯರ್ಥಿಗಳು ಅಂತಹ ಏಡೆಡ್ ಸ್ಕೂಲಲ್ಲಿ ಜಾಯ್ನ್ ಆಗಬೇಕು ಅಂತ ಇಷ್ಟಪಡ್ತೀರಿ, ಅಂತಹ ಅಭ್ಯರ್ಥಿಗಳಿಗೆ ಯಾವ ಜಿಲ್ಲೆಯಲ್ಲಿ, ಯಾವ ಸ್ಕೂಲಲ್ಲಿ ಯಾವ ಯಾವ ಹುದ್ದೆಗಳು ಖಾಲಿ ಇವೆ ಅನ್ನೋದು ಇನ್ ಡೀಟೇಲ್ ಆದಂತಹ ಮಾಹಿತಿ ಇರಬೇಕು. ಅಂದಾಗ ಮಾತ್ರ ನೀವು ಆ ಸ್ಕೂಲನ್ನ ಅಪ್ರೋಚ್ ಮಾಡಿ ಅಥವಾ ಕಮಿ ಮ್ಯಾನೇಜ್ಮೆಂಟ್ ಅನ್ನ ಅಪ್ರೋಚ್ ಮಾಡಿ ಕಮಿಟ್ಮೆಂಟ್ ಆಗಿ ನೀವು ಅಲ್ಲಿ ಜಾಯ್ನ್ ಆಗ್ಲಿಕ್ಕೆ ಅವಕಾಶ ಆಗುತ್ತೆ. ಸೊ ಯಾವುದು ಇನ್ಫಾರ್ಮೇಶನ್ ಇಲ್ಲ ಅಂತ ಹೇಳಿದ್ರೆ ನಿಮಗೆ ಅಲ್ಲಿ ಜಾಯ್ನ್ ಆಗ್ಲಿಕ್ಕೆ ಅವಕಾಶಗಳು ತುಂಬಾ ಕಡಿಮೆ ಇರ್ತವೆ. ಸೊ ಅಂತಹ ಒಂದಷ್ಟು ಮಾಹಿತಿಯನ್ನ ನಾನು ನಿಮಗೆ ಪ್ರೊವೈಡ್ ಮಾಡ್ತಾ ಹೋಗ್ತೀನಿ. ತುಂಬಾ ಜನ ನನ್ನ ಕಳೆದ ವಿಡಿಯೋಗಳಲ್ಲಿ ಕೇಳ್ತಾ ಇದ್ರಿ, ಸರ್ ನಿಮ್ ನಂಬರ್ ಕೊಡಿ ಸರ್, ನಾವು ಏಡೆಡ್ ಸ್ಕೂಲ್ಗೆ ಜಾಯ್ನ್ ಆಗ್ಬೇಕಂತಿದೀವಿ ಅಂತ ಹೇಳಿ. ಸೊ ಅಂತ ಎಲ್ಲಾ ಅಭ್ಯರ್ಥಿಗಳಿಗೆ ಇವತ್ತು ನಾನು ಹೇಳುವಂತಹ ಪ್ರೊಸೀಜರ್ ಅನ್ನ ನೀವು ಫಾಲೋ ಮಾಡಿದ್ರೆ ನನ್ನ ನಂಬರ್ ಕೂಡ ಸಿಗುತ್ತೆ. ಹಾಗೇನೆ ಯಾವ ಯಾವ ಜಿಲ್ಲೆಯಲ್ಲಿ ಯಾವ ಯಾವ ಹುದ್ದೆಗಳು ಖಾಲಿ ಇವೆ, ಯಾವ ಯಾವ ಸ್ಕೂಲ್ಗಳಲ್ಲಿ ಹುದ್ದೆಗಳು ಖಾಲಿ ಇವೆ ಅನ್ನೋದನ್ನು ಕೂಡ ಮಾಹಿತಿ ನಿಮಗೆ ಪ್ರೊವೈಡ್ ಮಾಡ್ತಾ ಹೋಗ್ತೀವಿ. ಸೊ ಅದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ನನ್ನ ಚಾನಲ್ಗೆ ಹೊಸದಾಗಿ ವಿಸಿಟ್ ಮಾಡಿದ್ರಿ, ದಯವಿಟ್ಟು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಅಲ್ಲಿ ಬರ್ತಕ್ಕಂಥ ಆಲ್ ಅನ್ನುವಂಥ ಆಪ್ಷನ್ ಅನ್ನ ಸೆಲೆಕ್ಟ್ ಮಾಡಿದ್ರೆ ನಾವು ಮಾಡುವಂತಹ ರೆಗ್ಯುಲರ್ ಕ್ಲಾಸಸ್ಗಳು ಬಂದು ನಿಮಗೆ ನೋಟಿಫೈ ಆಗ್ತಾ ಇರುತ್ತೆ. ಅದರ ಜೊತೆಗೆ ನಿಮ್ಮ ಎಲ್ಲಾ ಫ್ರೆಂಡ್ ಸರ್ಕಲ್ಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ಹಾಗೆ ಏನಾದರೂ ನಿಮಗೆ ಡೌಟ್ಸ್ ಗಳಿದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಡ್ರಾಪ್ ಮಾಡಿ. ಅದೇ ರೀತಿ ವಿಡಿಯೋನ ಲೈಕ್ ಮಾಡೋದನ್ನ ಮರಿಬೇಡಿ. ಸೊ ಫಸ್ಟ್ ವೆರಿ ಫಸ್ಟ್ ಆಗಿ ನಾನು ಹೇಳೋದಂತ ಹೇಳಿದ್ರೆ, ಈ ವಿಡಿಯೋ ಯಾವ ಅಭ್ಯರ್ಥಿಗಳು ಏಡೆಡ್ ಸ್ಕೂಲ್ಗೆ ಜಾಯ್ನ್ ಆಗಬೇಕು ಅಂತ ಇದ್ದೀರಿ, ಯಾವ ಅಭ್ಯರ್ಥಿಗಳು ಅನುದಾನಿತ ಶಾಲೆಯಲ್ಲಿ ನಾನು ಜಾಯ್ನ್ ಆಗಿ ಕಮಿಟ್ಮೆಂಟ್ ಆಗ್ಬೇಕಂತ ರೆಡಿ ಇದ್ದೀನಿ ಸರ್ ಅಂತ ಅನ್ನುವಂತ ಅಭ್ಯರ್ಥಿಗಳಿದ್ದೀರಿ, ಅಂತವರಿಗೆ ಮೋಸ್ಟ್ ಇಂಪಾರ್ಟೆಂಟ್ ಅಂತಾನೆ ಹೇಳ್ತಾ ಇದ್ದೀನಿ. ಯಾಕಂತ ಹೇಳಿದ್ರೆ ಇಷ್ಟು ದಿನ ನಾವು ಯಾವುದೇ ಆ, ಯಾವುದೇ ಪ್ರೈಸ್ ಅನ್ನ ಪಡೆದುಕೊಳ್ಳದೇನೆ, ಯಾವುದೇ ಅಮೌಂಟ್ ಅನ್ನ ಪಡೆದುಕೊಳ್ಳದೇನೆ ಫ್ರೀ ಆಫ್ ಕಾಸ್ಟ್ ಅಲ್ಲಿ ಇನ್ಫಾರ್ಮೇಶನ್ ಅನ್ನ ಪ್ರೊವೈಡ್ ಮಾಡ್ತಾ ಬಂದಿದ್ದೀನಿ. ಬಟ್ ಇವತ್ತು ಒಂದ್ ಒಂದಷ್ಟು ಆ, ಈ ಇನ್ಫಾರ್ಮೇಶನ್ಗೆ ಅಂದ್ರೆ ಏಡೆಡ್ ಸ್ಕೂಲ್ಗಳನ್ನ ಅಥವಾ ಏಡೆಡ್ ಸ್ಕೂಲ್ಗಳ ಮಾಹಿತಿಯನ್ನ ಪ್ರೊವೈಡ್ ಮಾಡಬೇಕಾದ್ರೆ ಒಂದಷ್ಟು ಅಮೌಂಟ್ ಅನ್ನ ನಾನು ಏನ್ ಮಾಡ್ತಾ ಇದ್ದೀನಿ, ಚಾರ್ಜಸ್ ಮಾಡ್ತಾ ಇದ್ದೀನಿ. ಸೊ ಅದು ಹ್ಯಾ- ಯಾವ ರೀತಿ ಇರುತ್ತೆ ಮತ್ತೆ ನಿಮ್ಗೆ ಎಷ್ಟು ಹೆಲ್ಪ್ ಹೆಲ್ಪ್ ಆಗಿರುತ್ತೆ ಅನ್ನೋದನ್ನ ಇನ್ ಡೀಟೇಲ್ ಆಗಿ ತಿಳಿಸ್ತಾ ಹೋಗ್ತೀನಿ. ಸೊ ನೀವು ಅಲ್ಲಿ ಆ ಅಮೌಂಟ್ ಅನ್ನ ಪೇ ಮಾಡಿ ನನ್ನ ವಿಡಿಯೋನ ಆಕ್ಸೆಸ್ ಪಡ್ಕೊಂಡ್ರಿ ಅಂತ ಹೇಳಿದ್ರೆ ಅವಾಗ ನೀವು ನನ್ನ ನಂಬರ್ ಅನ್ನ ಪಡ್ಕೋಬಹುದು ಮತ್ತೆ ಸ್ಕೂಲ್ ಡೀಟೇಲ್ಸ್ ಅನ್ನ ಪಡ್ಕೋಬಹುದು. ಮೈಸೂರು ಜಿಲ್ಲೆಯಲ್ಲಿ ಪಿ ಸಿ ಎಂ ಮತ್ತು ಸಿ ಬಿ ಗೆ ಸಂಬಂಧಪಟ್ಟಂತಹ ಹುದ್ದೆಗಳು ಖಾಲಿ ಇವೆ. ಆಮೇಲೆ ಆ, ತುಮಕೂರಲ್ಲಿ ಅನೇಕ ಹುದ್ದೆಗಳು ಖಾಲಿ ಇದೆ. ಹೆಚ್ಚ- ಹೆಚ್ಚಿಗೆ ಪೋಸ್ಟ್ ಖಾಲಿ ಇರುವುದು ತುಮಕೂರಲ್ಲಿ. ಪಿ ಸಿ ಎಂ ಇದೆ, ಇಂಗ್ಲಿಷ್ ಸಬ್ಜೆಕ್ಟಿಗೆ ಸಂಬಂಧಪಟ್ಟಂಗಿದೆ, ಹಿಂದಿ ಸಬ್ಜೆಕ್ಟಿಗೆ ಸಂಬಂಧಪಟ್ಟಂತಹ ವೇಕೆನ್ಸಿ ಇದೆ. ಆಮೇಲೆ ಸಿ ಬಿ ಗೆ ಸಂಬಂಧಪಟ್ಟ ಹಾಗೆ, ಆಮೇಲೆ ಕನ್ನಡ ಪೋಸ್ಟ್ ವೇಕೆನ್ಸಿ ಇದೆ. ಹೀಗೆ ತುಂಬಾ ಪೋಸ್ಟ್ಗಳು ತುಮಕೂರಲ್ಲಿ ಅವೈಲೇಬಲ್ ಇರೋದ್ರಿಂದ ಅದ್ರ ಜೊತೆ ಜೊತೆಗೆ ಗದಗ ಜಿಲ್ಲೆ ಆಗಿರ್ಬೋದು, ಹಾವೇರಿ, ದಾವಣಗೆರೆ, ಆ, ಧಾರವಾಡ ಜಿಲ್ಲೆಯಲ್ಲೂ ಕೂಡ, ಧಾರವಾಡ ಜಿಲ್ಲೆಯಲ್ಲಿ ಸಿ ಬಿ ಜೆಡ್ ಮತ್ತೆ ಇಂಗ್ಲಿಷ್ ಪೋಸ್ಟ್, ಅದ್ರ ಜೊತೆಗೆ ಎಸ್ ಎಸ್ ಪೋಸ್ಟ್ ಕೂಡ ಧಾರವಾಡದಲ್ಲಿ ಅವೈಲೇಬಲ್ ಇದೆ. ಹಾಗೇನೆ ಮಂಗಳೂರು ಡಿಸ್ಟಿಕ್ ಆಗಿರ್ಬೋದು, ಉಡುಪಿ ಆಗಿರ್ಬೋದು, ಕಾರವಾರ ಡಿಸ್ಟಿಕ್ ಆಗಿರ್ಬೋದು, ಈ ಎಲ್ಲಾ ಈ ಎಲ್ಲಾ ಏನು ಜಿಲ್ಲೆಗಳಲ್ಲಿ, ಬೆಳಗಾವಿ ಡಿಸ್ಟಿಕ್ ಆಗಿರ್ಬೋದು, ಇಂತಹ ಎಲ್ಲ ಜಿಲ್ಲೆ ಜಿಲ್ಲೆಗಳಲ್ಲಿ ಒಂದಷ್ಟು ಸ್ಕೂಲ್ಗಳ ಮಾಹಿತಿ ನನ್ನ ಹತ್ರ ಇರೋದ್ರಿಂದ ಆ ಎಲ್ಲಾ ಮಾಹಿತಿಯನ್ನು ನಾನು ನಿಮ್ ಜೊತೆ ಶೇರ್ ಮಾಡ್ಕೊಳ್ತಾ ಶೇರ್ ಮಾಡ್ತಾ ಹೋಗ್ತೀನಿ. ಆಮೇಲೆ ಸ್ಕೂಲಿಗೆ ಹೋಗಿ ಯಾವೆಲ್ಲ ಇನ್ಫಾರ್ಮೇಶನ್ ಅನ್ನ ಕಲೆಕ್ಟ್ ಮಾಡಬೇಕು, ಯಾವ ರೀತಿ ಇನ್ಫಾರ್ಮೇಶನ್ ಅನ್ನ ಕಲೆಕ್ಟ್ ಮಾಡಬೇಕು, ಯಾವ ವ್ಯಕ್ತಿಯನ್ನ ಹಿಡ್ಕೊಂಡು ಸ್ಕೂಲಿಗೆ ಹೋಗ್ಬೇಕು, ಈ ಎಲ್ಲಾ ಮಾಹಿತಿಯನ್ನ ನಿಮ್ ಜೊತೆ ನಾನು ಪ್ರೊವೈಡ್ ಮಾಡ್ತಾ ಹೋಗ್ತೀನಿ. ಸೊ ಅಂತ ಎಲ್ಲಾ ಮಾಹಿತಿ ಬೇಕು ಅಂತ ಹೇಳಿದ್ರೆ ಈ ಪ್ರೊಸೆಸ್ ಅನ್ನ ನೀವು ಫಾಲೋ ಮಾಡಬೇಕು. ಹಾಗೆ ಒಂದ್ ನೆನಪಿರ್ಲಿ, ಸರ್ ನಾವು ಹೈಸ್ಕೂಲ್ ಅಷ್ಟೇ ಅಲ್ಲ, ನಂಗೆ ಡಿಗ್ರಿ ಕಾಲೇಜ್ ಬೇಕು ಅಂತ ಹೇಳಿದ್ರೆ ಹಾವೇರಿ ಡಿಸ್ಟಿಕ್ ಅಲ್ಲಿ ಡಿಗ್ರಿ ಕಾಲೇಜ್ಗೆ ಸಂಬಂಧಪಟ್ಟ ಹಾಗೆ ಒಂದು ಪೋಸ್ಟ್ ವೇಕೆಂಟ್ ಇದೆ. ಅದು ಯಾವ ಪೋಸ್ಟು, ಅದು ಎಲ್ಲಿದೆ ಕಾಲೇಜು, ಯಾವ ಯಾವ ತಾಲೂಕಲ್ಲಿ ಆ ಕಾಲೇಜ್ ಬರುತ್ತೆ, ಯಾವ ಏನು ವಿಷಯಕ್ಕೆ ಸಂಬಂಧಪಟ್ಟಂತಹ ಹುದ್ದೆ ಆಗಿದೆ ಅನ್ನೋದನ್ನ ತಿಳ್ಕೊಬೇಕು ಅಂತ ಹೇಳಿದ್ರೆ ನೀವು ಈ ಪ್ರೊಸೆಸ್ ಅನ್ನ ಫಾಲೋ ಮಾಡಬೇಕು. ಫಸ್ಟಿಗೆ ನೀವು ನನ್ನ ವಿಡಿಯೋನ ನೋಡ್ತಾ ಇದ್ದೀರಿ. ಈಗ ಈ ವಿಡಿಯೋ ನೋಡುವಂತಹ ಸಂದರ್ಭದಲ್ಲಿ ಕೆಳಗಡೆ ಒಂದು ಆಪ್ಷನ್ ಬರ್ತಾ ಇದೆ, ಅಲ್ಲಿ ನನ್ನ ಡಿ ಪಿ ಕೂಡ ಇರುತ್ತೆ. ಈ ಸೈಡ್ ಅಲ್ಲಿ ನನ್ನ ಡಿ ಪಿ ಇದೆ, ಅದ್ರ ಮುಂದ್ಗಡೆ ನನ್ನ ಚಾನಲಿನ ಹೆಸರಿದೆ, ಏನಂತ Learn All in One ಅಂತ ಹೇಳಿ ಚಾನಲ್ ನೇಮ್ ಇದೆ. ಅದ್ರ ಮುಂದ್ಗಡೆ ಆ ಆ ಹೆಸರಿನ ಮುಂದ್ಗಡೆನೆ ಜಾಯಿನ್ ಅನ್ನುವಂತಹ ಒಂದು ಬಟನ್ ಇದೆ. ಸರ್ ನಾವು ಆಲ್ರೆಡಿ ನಿಮ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದೀವಿ, ಮತ್ತೆ ಯಾಕಿದೆ ಅಂತ ಕೇಳಿದ್ರೆ, ಇಷ್ಟು ದಿನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿರ್ತಕ್ಕಂತಹ ಎಲ್ಲಾ ಇನ್ಫಾರ್ಮೇಶನ್ ಫ್ರೀ ಆಫ್ ಕಾಸ್ಟ್ ಅಲ್ಲಿ ಪ್ರೊವೈಡ್ ಆಗ್ತಾ ಇತ್ತು. ಯಾವುದೇ ಇನ್ಫಾರ್ಮೇಶನ್ ಅನ್ನ ನಾನು ಪ್ರೊವೈಡ್ ಮಾಡಿದ್ರು ಕೂಡ, ಈವನ್ ಅದು ಏನು ಟಿ ಇ ಟಿಗೆ ಸಂಬಂಧಪಟ್ಟಂಗಾಗಿರ್ಬೋದು, ಶಿಕ್ಷಕರ ಹುದ್ದೆಗಳ ನೇಮಕಾತಿಗೆ ಸಂಬಂಧಪಟ್ಟಂಗಾಗಿರ್ಬೋದು, ಅತಿಥಿ ಶಿಕ್ಷಕರದ್ದಾಗಿರ್ಬೋದು, ಅಥವಾ ಇನ್ನಿತರ ಯಾವುದೇ ವಿಷಯವನ್ನ ನಾನು ನಿಮಗೆ ಪ್ರೊವೈಡ್ ಮಾಡಿದ್ರು ಕೂಡ ಅದು ಫ್ರೀ ಆಫ್ ಕಾಸ್ಟ್ ಅಲ್ಲಿ ನೀವು ನೋಡ್ತಾ ಇದ್ರಿ. ಬಟ್ ಈಗ ಈ ವಿಷಯ ಸ್ವಲ್ಪ ಕಾನ್ಫಿಡೆನ್ಷಿಯಲ್ ಆಗಿರೋದ್ರಿಂದ ಎಲ್ಲರ ಜೊತೆನೂ ನನ್ನಿಂದ ಓಪನ್ ಅಪ್ ಆಗಿ ಶೇರ್ ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ. ಯಾವ ಅಭ್ಯರ್ಥಿಗಳಿಗೆ ಇಂಟ್ರೆಸ್ಟ್ ಇದೆಯೋ ಅಂತಹ ಅಭ್ಯರ್ಥಿಗಳು ಒಂದಷ್ಟು ಅಮೌಂಟ್ ಅನ್ನ ಪೇ ಮಾಡಿ ಆ ಆ ಎಕ್ಸಸ್ ಅನ್ನ ಪಡ್ಕೊಂಡ್ರೆ ನಾನ್ ಮಾಡುವಂತಹ ಮುಂದಿನ ಏನು ಏಡೆಡ್ ಸ್ಕೂಲ್ಗೆ ಸಂಬಂಧಪಟ್ಟಂತಹ ಮಾಹಿತಿ ಪ್ರೊವೈಡ್ ಮಾಡ್ಬೇಕಲ್ವಾ, ಅಂತಹ ಮಾಹಿತಿಯ ವಿಡಿಯೋಗಳ ಎಕ್ಸಸ್ ಅನ್ನ ಪಡ್ಕೋಬೇಕಿದ್ರೆ ನೀವು ಒಂದಷ್ಟು ಅಮೌಂಟ್ ಅನ್ನ ಪೇ ಮಾಡ್ಬೇಕಾಗತ್ತೆ. ಹೆವಿ ಹ್ಯೂಜ್ ಅಮೌಂಟ್ ಅಂತ ಏನಿಲ್ಲ, ನೀವು ಅಲ್ಲಿ ಇಲ್ಲಿ ಎಲ್ಲೋ ಹೋಟೆಲ್ ಅಲ್ಲಿ ಕಳೆಯುವಂತಹ ಅಮೌಂಟ್ ಆಗಿರುತ್ತೆ. ಅಂತಹ ಅಮೌಂಟ್ ಅನ್ನ ನೀವು ಇಲ್ಲಿ ಪೇ ಮಾಡಿದ್ರೆ ನಿಮ್ಮ ಲೈಫ್ ಕೂಡ ಸೆಟ್ ಆಗುವಂತಹ ಸಾಧ್ಯತೆ ಇರುತ್ತೆ. ಸೊ ಇಲ್ಲಿ Learn All in One ಅನ್ನುವಂತಹ, ಅಂದ್ರೆ ಈಗ ಏನ್ ನೋಡ್ತಾ ಇದ್ರಿ ವಿಡಿಯೋ, ಅದ್ರ ಕೆಳಗಡೆ ನನ್ನ ಚಾನಲ್ ಹೆಸರಿದೆ, ಅದ್ರ ಮುಂದ್ಗಡೆ ಜಾಯಿನ್ ಅಂತ ಇದೆ. ಇದ್ರ ಪಕ್ಕದಲ್ಲಿ ನೀವು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದ್ರೆ ಇಲ್ಲಿ ಸಬ್ಸ್ಕ್ರೈಬ್ ಬಟನ್ ಇರುತ್ತೆ, ನೀವು ಅಲ್ಲಿ ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅನ್ನುವಂತಹ ಆಪ್ಷನ್ ಅನ್ನ ಸೆಲೆಕ್ಟ್ ಮಾಡಬೇಕು. ಅದ್ರ ಜೊತೆಗೆ ಇಲ್ಲಿ ಜಾಯಿನ್ ಅಂತ ಇರುತ್ತಲ್ವಾ, ಈ ಜಾಯಿನ್ ಅನ್ನುವಂತಹ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾದಂತಹ ಮೂರು ಆಪ್ಷನ್ಗಳು ನಿಮ್ಗೆ ಅಲ್ಲಿ ಕೆಳಗಡೆ ಕಾಣಿಸ್ತವೆ. ನಾನು ನಿಮ್ಗೆ ಇನ್ ಡೀಟೇಲ್ ಆಗಿ ಯಾವ ರೀತಿ ಅದು ಈ ಪ್ರೋಸೆಸ್ ಯಾವ ರೀತಿಯಾಗಿ ನಡೆಯುತ್ತೆ ಅನ್ನೋದನ್ನ ಇನ್ ಡೀಟೇಲ್ ಆಗಿ ನಿಮ್ ಡಿಸ್ಪ್ಲೇ ಮೇಲೆ ತೋರಿಸ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚಿತವಾಗಿ ಒಂದಷ್ಟು ಎಕ್ಸ್ಪ್ಲನೇಷನ್ ಅನ್ನ ಕೊಡ್ತಾ ಇರೋದು. ಸೊ ಈ ರೀತಿ ಮೂರು ಆಪ್ಷನ್ಗಳು ಡಿಸ್ಪ್ಲೇ ಆಗ್ತವೆ. ಒಂದೇದು ಸಿಲ್ವರ್ ಅಂತ ಇದೆ, ಐವತ್ತೊಂಬತ್ತು ರೂಪಾಯಿ ಇದ್ದು, ಇನ್ನೊಂದು ಗೋಲ್ಡ್ ಅಂತ ಇದೆ, ನೂರ ಹತ್ತೊಂಬತ್ತು ರೂಪಾಯಿ ಇದೆ, ಇನ್ನೊಂದು ಡೈಮಂಡ್ ಅಂತ ಇದೆ, ಐದ್ನೂರ ತೊಂಬತ್ತೊಂಬತ್ತು ರೂಪಾಯಿ ಅಂತ ಇದೆ. ಏಡೆಡ್ ಸ್ಕೂಲ್ಗೆ ಸಂಬಂಧಪಟ್ಟ ಹಾಗೆ ಆಮೇಲೆ ಇನ್ನೇನೇ ಮಾಹಿತಿ, ಮುಖ್ಯವಾದಂತಹ ಮಾಹಿತಿಯನ್ನ ನಾನು ಪ್ರೊವೈಡ್ ಮಾಡಿದಾಗ ಅದು ಈ ಆಪ್ಷನ್ ಅಲ್ಲಿ ಮಾತ್ರ ಶೋ ಆಗುತ್ತೆ, ಎಲ್ಲರಿಗೂ ಕೂಡ ಆ ವಿಡಿಯೋ ಶೋ ಆಗುದಿಲ್ಲ. ಯಾವ ಅಭ್ಯರ್ಥಿಗಳು ಇದನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ತೀರಿ ಅಥವಾ ಇದಕ್ಕೆ ಜಾಯಿನ್ ಆಗಿರ್ತೀರಿ, ಡೈಮಂಡ್ ಅನ್ನುವಂತ ಆಪ್ಷನ್ ಜಾಯಿನ್ ಆಗಿರ್ತೀರಿ, ಇಷ್ಟು ಅಮೌಂಟ್ ಅನ್ನ ಪೇ ಮಾಡಿ ಜಾಯಿನ್ ಆಗಿರ್ತೀರಿ, ಅಂತಹ ಅಭ್ಯರ್ಥಿಗಳಿಗೆ ಮಾತ್ರ ಸ್ಕೂಲಿನ ಇನ್ಫಾರ್ಮೇಶನ್ ಆಗಿರ್ಬೋದು, ನನ್ನ ನಂಬರ್ ಆಗಿರ್ಬೋದು, ಇಂತಹ ಎಲ್ಲಾ ಕಾನ್ಫಿಡೆನ್ಸ್ ಅಲ್ಲಿ ಇರ್ತಕ್ಕಂತಹ ಮಾಹಿತಿಗಳು ಅಂತ ಅಭ್ಯರ್ಥಿಗಳಿಗೆ ಮಾತ್ರ ಏನಾಗುತ್ತೆ, ಶೋ ಆಗುತ್ತೆ. ಸೊ ಹಾಗಿದ್ರೆ ನೀವೇನ್ ಮಾಡ್ಬೇಕು, ಇಲ್ಲಿ ಡೈಮಂಡ್ ಅನ್ನುವಂತಹ ಆಪ್ಷನ್ ಏನಿದೆ ಅಲ್ವಾ, ಇದನ್ನ ಜಾಯಿನ್ ಅಂತ ಕ್ಲಿಕ್ ಮಾಡಿದ್ಮೇಲೆ ಈ ಮೂರು ಆಪ್ಷನ್ ತೋರಿಸುತ್ತೆ. ಆ ಆಪ್ಷನ್ ಅಲ್ಲಿ ಮೂರನೇ ಆಪ್ಷನ್ ಡೈಮಂಡ್ ಅಂತ ಇದೆ. ಸೊ ಅಮೌಂಟ್ ಎಷ್ಟು ಇಟ್ಟಿದೀವಿ, ಐದ್ನೂರ ತೊಂಬತ್ತೊಂಬತ್ತು ರೂಪಾಯಿದ ಅಮೌಂಟ್ ಇದೆ. ಇಷ್ಟು ಅಮೌಂಟ್ ಅನ್ನ ನೀವು ಎಲ್ಲೋ ನಿಮ್ ಲೈಫ್ ಅಲ್ಲಿ ವೇಸ್ಟ್ ಮಾಡ್ತಾ ಇರ್ತೀರಿ. ಸೊ ಇಷ್ಟು ಅಮೌಂಟ್ ಅನ್ನ ಕೊಟ್ಟು ಜಾಯಿನ್ ಆದ್ರಿ ಅಂತ ಹೇಳಿದ್ರೆ ನಿಮಗೆ ಯಾವೆಲ್ಲ ಡಿಸ್ಟಿಕ್ ಅಲ್ಲಿ, ಯಾವೆಲ್ಲ ಸ್ಕೂಲ್ಗಳಲ್ಲಿ ಯಾವ್ಯಾವ ಹುದ್ದೆಗಳು ಖಾಲಿ ಇದೆ ಅನ್ನೋದನ್ನ ಇನ್ ಡೀಟೇಲ್ ಆದಂತ ಮಾಹಿತಿ ಕೂಡ ನಿಮಗೆ ಸಿಗುತ್ತೆ. ಸೊ ಇಷ್ಟು ಡೈಮಂಡ್ ಅನ್ನುವಂತ ಆಪ್ಷನ್ ಬಂದಾಗ ಅಲ್ಲಿ ನೀವು ಏನ್ ಮಾಡ್ಬೇಕು, ಮೆಂಬರ್ಸ್ ಓನ್ಲಿ ವಿಡಿಯೋಸ್ ಅಂತ ಇರುತ್ತೆ. ಇದರ ಅರ್ಥ ಇಷ್ಟೇ, ಯಾವ ಅಭ್ಯರ್ಥಿಯು ಈ ಆಪ್ಷನ್ ಅನ್ನ ಜಾಯಿನ್ ಮಾಡ್ಕೊಂಡಿರ್ತಾರೆ ಅಂತಹ ಅಭ್ಯರ್ಥಿಗಳು ಮಾತ್ರ ಆ ವಿಡಿಯೋಗಳನ್ನ ನೋಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಎಲ್ಲಾ ಅಭ್ಯರ್ಥಿಗಳು ಆ ವಿಡಿಯೋನ ನೋಡಕ್ಕಾಗಲ್ಲ. ಸೊ ಅದಕ್ಕೋಸ್ಕರನೇ ನಾನು ಹೇಳ್ತಾ ಇರೋದು, ಈ ಆಪ್ಷನ್ ಕೆಳಗಡೆ ಜಾಯಿನ್ ಅಂತ ಹೇಳಿ ಒಂದು ಆಪ್ಷನ್ ಬರುತ್ತೆ ನಿಮ್ಗೆ. ಮತ್ತೆ ಈ ಡೈಮಂಡ್ ಅನ್ನುವಂತ ಆಪ್ಷನ್ ಕೆಳಗಡೆ ಜಾಯಿನ್ ಅನ್ನುವಂತ ಆಪ್ಷನ್ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಬೇಕು. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರಿ ಅಂತ ಹೇಳಿದ್ರೆ ನೆಕ್ಸ್ಟ್ ಆಪ್ಷನ್ ನಿಮಗೆ ಒಂದು ಒಂದು ಪೇಜ್ ಓಪನ್ ಆಗುತ್ತೆ. ಆ ಪೇಜ್ ಅಲ್ಲಿ ಬ್ಯಾಂಕ್ ಅಕೌಂಟ್ ಅಂತ ಒಂದು ಆಪ್ಷನ್ ಕಾಣಿಸುತ್ತೆ. ನಾನು ನಿಮ್ಗೆ ಈಗ ಡಿಸ್ಪ್ಲೇ ಮೇಲೆ ತೋರಿಸ್ತೀನಿ, ಬಟ್ ಇಲ್ಲಿ ಫಸ್ಟ್ ಗೆ ನೀವು ತಿಳ್ಕೊಳ್ರಿ. ಬ್ಯಾಂಕ್ ಅಕೌಂಟ್ ಅಂತ ಹೇಳಿ ಒಂದು ಆಪ್ಷನ್ ಶೋ ಆಗುತ್ತೆ. ಆ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ಮತ್ತೊಂದು ಆಪ್ಷನ್ ಬರುತ್ತೆ ನಿಮ್ಗೆ, ಏನಂತ, pay with U P I. ಅಲ್ಲಿ ಮೂರ್ನಾಲ್ಕು ಆಪ್ಷನ್ ಇರ್ತವೆ, ಅದರಲ್ಲಿ pay with U P I ಅನ್ನೋದನ್ನ ನೀವು ಸೆಲೆಕ್ಟ್ ಮಾಡ್ಕೋಬೇಕು. Pay with U P I ಅನ್ನುವಂತ ಆಪ್ಷನ್ ಅನ್ನ ಸೆಲೆಕ್ಟ್ ಮಾಡ್ಕೊಂಡಾದ್ಮೇಲೆ ಅಲ್ಲಿ ಏನು ಅಮೌಂಟ್ ಅನ್ನ ಯಾವ ಯಾವ್ದ್ರ ಮುಖಾಂತರ ನೀವು ಅಮೌಂಟ್ ಅನ್ನ ಪೇ ಮಾಡ್ತೀರಿ ಅನ್ನೋದಕ್ಕೆ ಆಪ್ಷನ್ಗಳು ಬರ್ತವೆ. ಫೋನ್ ಪೇ ಇದ್ರೆ ಫೋನ್ ಪೇ ಯೂಸ್ ಮಾಡ್ಕೊಳ್ಳಿ, ಅಥವಾ ಗೂಗಲ್ ಪೇ ಇದ್ರೆ ಗೂಗಲ್ ಪೇ ಅನ್ನ ಆಪ್ಷನ್ ಆಯ್ಕೆ ಮಾಡ್ಕೊಳ್ರಿ. ನೀವು pay with U P I ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿದಾದ್ಮೇಲೆ ಫೋನ್ ಪೇ ಅಥವಾ ಗೂಗಲ್ ಪೇ ಅಂತ ಮತ್ತೆ ಇನ್ನೊಂದ್ ಎರಡು ಮೂರು ಆಪ್ಷನ್ ಬರ್ತವೆ. ನೀವು ಫೋನ್ ಪೇ ಇದ್ರೆ ಫೋನ್ ಪೇ ಮೇಲೆ ಕ್ಲಿಕ್ ಮಾಡ್ಕೊಡ್ರಿ, ಇಲ್ಲ ನಮ್ದು ಗೂಗಲ್ ಪೇ ಸರ್ ಅಂತ ಹೇಳಿದ್ರೆ ಗೂಗಲ್ ಪೇ ಮೇಲೆ ಕ್ಲಿಕ್ ಮಾಡ್ಕೊಡ್ರಿ. ಇಲ್ಲ ಸರ್ ನಾನು ಪೇಟಿಎಂ ಯೂಸ್ ಮಾಡ್ತೇನೆ ಅಂತ ಹೇಳಿದ್ರೆ ಅಲ್ಲಿ ಆಪ್ಷನ್ ಬರ್ತಾ ಇದೆಯಾ ನೋಡಿ, ಆಪ್ಷನ್ ಬಂದ್ರೆ ಪೇಟಿಎಂ ಅನ್ನು ಕೂಡ ತಾವು ಯೂಸ್ ಮಾಡ್ಕೋಬಹುದು. ಸೊ ಆ ರೀತಿ ಯೂಸ್ ಮಾಡ್ಕೊಂಡ ಅದ್ರ ಈಗ ಫೋನ್ ಪೇ ಅಂತ ಎಕ್ಸಾಂಪಲ್ ತಗೊಳ್ಳೋಣ. Pay with U P I ಅನ್ನೋದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡಾದ್ಮೇಲೆ ಫೋನ್ ಪೇ ಮೇಲೆ ಕ್ಲಿಕ್ ಮಾಡ್ಕೊಂತೀರಿ. ಕ್ಲಿಕ್ ಮಾಡ್ಕೊಂಡಾದ್ಮೇಲೆ ಒಂದು ಪೇಜ್ ಬರುತ್ತೆ. ಆ ಪೇಜ್ ನ ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಇರುತ್ತೆ. ಸೊ ನೀವು ಅಲ್ಲಿ ಸಬ್ಸ್ಕ್ರೈಬ್ ಮೇಲೆ ಕ್ಲಿಕ್ ಮಾಡ್ಕೊಂಡ್ರಿ ಅಂತ ಹೇಳಿದ್ರೆ ನಿಮ್ಮ ಐದ್ನೂರ ತೊಂಬತ್ತೊಂಬತ್ತು ರೂಪಾಯಿ ಅಮೌಂಟ್ ಚಾರ್ಜಸ್ ಆಗುತ್ತೆ, ಅದು ಕಟ್ ಆಗುತ್ತೆ. ಕಟ್ ಆದ್ಮೇಲೆ ನೀವು ಅವಾಗ ಈ ಈ ಡೈಮಂಡ್ ಏನಿದೆ ಅಲ್ವಾ, ಈ ಡೈಮಂಡ್ ಆಪ್ಷನ್ ಅನ್ನ ಜಾಯಿನ್ ಮಾಡ್ಕೊಂಡಂಗೆ, ಅಂದ್ರೆ ಅಧಿಕೃತವಾಗಿ ನನ್ನ ಈ ಚಾನಲ್ ಅನ್ನ ಜಾಯಿನ್ ಮಾಡ್ಕೊಂಡಂಗೆ. ಆ ಚಾನಲ್ ಜಾಯಿನ್ ಮಾಡ್ಕೊಂಡ ಆದ ತಕ್ಷಣನೇ ನನ್ನ ಇನ್ನೊಂದು ವಿಡಿಯೋ ಇದ್ರ ಹಿಂದ್ಗಡೆನೆ ಇನ್ನೊಂದು ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ ನಾನು. ಸೊ ಆ ವಿಡಿಯೋ ಏನಾಗಿರುತ್ತೆ, ಮೆಂಬರ್ಸ್ ಓನ್ಲಿ ವಿಡಿಯೋ ಆಗಿರುತ್ತೆ. ಅಂದ್ರೆ ಇದನ್ನ ಏನ್ ಜಾಯಿನ್ ಮಾಡ್ಕೊಂಡಿರ್ತೀರಿ ಇಂಥ ಅಭ್ಯರ್ಥಿಗಳು ಮಾತ್ರ ಆ ವಿಡಿಯೋನ ನೋಡ್ಲಿಕ್ಕೆ ಸಾಧ್ಯ ಆಗಿರುತ್ತೆ. ಎಲ್ಲಾ ಅಭ್ಯರ್ಥಿಗಳಿಗೂ ಕೂಡ. ಅಂದ್ರೆ ಇಷ್ಟು ದಿನ ಸಾವಿರಾರು ಗಟ್ಟಲೆ ವ್ಯೂಸ್ಗಳು ಬರ್ತಾ ಇದ್ವು, ಸಾವಿರಾರು ಜನ ವಿಡಿಯೋಗಳನ್ನ ನೋಡ್ತಾ ಇದ್ರಿ. ಹಾಗೆ ಆದ್ರೆ ಈ ಸರಿ ಇದನ್ನ ಯಾರು ಜಾಯಿನ್ ಮಾಡ್ಕೊಂಡಿರ್ತೀರಿ ಅಂತ ಅಭ್ಯರ್ಥಿಗಳು ಮಾತ್ರ ಆ ವಿಡಿಯೋನ ನೋಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಬಟ್ ಈ ವಿಡಿಯೋ ಎಲ್ಲರಿಗೂ ಕೂಡ ಅವೈಲೇಬಲ್ ಇದೆ, ಯಾಕಂದ್ರೆ ಇದು ಇನ್ಫಾರ್ಮೇಶನ್ ಕೊಡ್ತಾ ಇರೋದ್ರಿಂದ, ನೀವು ಯಾವ ರೀತಿ ಜಾಯಿನ್ ಆಗಬೇಕು ಅನ್ನೋದನ್ನ ಹೇಳ್ತಾ ಇರೋದ್ರಿಂದ ಇದು ಎಲ್ಲರಿಗೂ ಅವೈಲೇಬಲ್ ಇದೆ. ನನ್ನ ಕಾಂಟ್ಯಾಕ್ಟ್ ನಂಬರ್, ಸ್ಕೂಲ್ ಇನ್ಫಾರ್ಮೇಶನ್, ಆಮೇಲೆ ಏನೆಲ್ಲ ಮಾಹಿತಿಯನ್ನ ಪಡೆದುಕೊಳ್ಬೇಕು, ಯಾವ ಯಾವ ಇಸ್ವಿಯಲ್ಲಿ ಹುದ್ದೆ ಖಾಲಿ ಆಗಿರ್ಬೇಕು, ಆಮೇಲೆ ಯಾವ ರೀತಿ ನೀವು ಅಲ್ಲಿ ಹೋಗಿ ಅಪ್ರೋಚ್ ಮಾಡಬೇಕು, ಯಾರನ್ನ ಹಿಡ್ಕೊಂಡು ಹೋದ್ರೆ ನಿಮ್ಮ ಕೆಲಸ ಆಗುತ್ತೆ ಅನ್ನೋದನ್ನ ಇನ್ ಡೀಟೇಲ್ ಆದಂತಹ ಮಾಹಿತಿಯನ್ನು ಕೂಡ ನಾನು ನಿಮ್ಗೆ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಹೋಗ್ತೀನಿ. ಸೊ ಇದಷ್ಟು ಈಗ ನೀವು ಡಿಸ್ಪ್ಲೇ ಮೇಲೆ ಕೂಡ ನೋಡ್ಬೋದು. ಫಸ್ಟಿಗೆ ನಾವು ಏನ್ ಬರ್ತಾ ಇದೆ, ನನ್ನ ಚಾನಲ್ ಹೆಸರು ಬರ್ತಾ ಇದೆ. ಅಲ್ಲಿ ಪಕ್ಕದಲ್ಲಿ ಜಾಯ್ನ್ ಅನ್ನುವಂಥ ಆಪ್ಷನ್ ಇದೆ. ಆ ಜಾಯ್ನ್ ಅನ್ನುವಂಥ ಆಪ್ಷನ್ ಅನ್ನು ಕ್ಲಿಕ್ ಮಾಡಿರಿ. ಆಮೇಲೆ ಮೂರು ಆಪ್ಷನ್ಗಳು ಬರ್ತವೆ, ಒಂದು ಸಿಲ್ವರ್, ಗೋಲ್ಡ್, ಡೈಮಂಡ್ ಅಂತ ಹೇಳಿ. ಡೈಮಂಡ್ ಅಂತ ಆಪ್ಷನ್ ಮೇಲೆ ಅಥವಾ ಡೈಮಂಡ್ ಅನ್ನುವಂಥ ಆಪ್ಷನ್ ಕೆಳಗಡೆ ನಿಮಗೆ ಒಂದು ಜಾಯ್ನ್ ಅಂತ ಬಟನ್ ಕಾಣಿಸ್ತಾ ಇದೆ, ಅದನ್ನ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾದ್ಮೇಲೆ ಬ್ಯಾಂಕ್ ಅಕೌಂಟ್ ಅಂತ ಹೇಳಿ ಒಂದು ಆಪ್ಷನ್ ಇದೆ ಅಲ್ಲಿ. ಸೊ ಆ ಬ್ಯಾಂಕ್ ಅಕೌಂಟ್ ಮೇಲೆ ಕ್ಲಿಕ್ ಮಾಡಿದ ಮೇಲೆ pay with U P I ಅಂತ ಒಂದು ಆಪ್ಷನ್ ಬರ್ತಾ ಇದೆ. ಅದನ್ನ ಕ್ಲಿಕ್ ಮಾಡಿದಾದ್ಮೇಲೆ ಫೋನ್ ಪೇ ಅಥವಾ ಗೂಗಲ್ ಪೇ ಇದನ್ನ ಎರಡರಲ್ಲಿ ಒಂದನ್ನ ಚಾಯ್ಸ್ ಮಾಡ್ಕೊಳ್ಳಿ. ಚಾಯ್ಸ್ ಮಾಡ್ಕೊಂಡಾದ್ಮೇಲೆ ಕೆಳಗಡೆ ಸಬ್ಸ್ಕ್ರೈಬ್ ಅನ್ನುವಂತ ಬಟನ್ ಮೇಲೆ ಕ್ಲಿಕ್ ಮಾಡಿ. ಈಸಿಯಾಗಿ ನಿಮ್ಮ ಅಮೌಂಟ್ ನಮಗೆ, ಅಂದ್ರೆ ನೀವು ಈಸಿಯಾಗಿ ಆ ಚಾನಲ್ಗೆ ಜಾಯ್ನ್ ಆಗ್ತೀರಿ ಅಂತ ಅರ್ಥ. ಸೊ ಇಷ್ಟು ಮಾಡಿದಾದ್ಮೇಲೆ ಏನಾದ್ರೂ ಇಷ್ಟು ಮಾಡೋದ್ರಲ್ಲಿ ಏನಾದ್ರೂ ನಿಮಗೆ ಕನ್ಫ್ಯೂಷನ್ ಇದ್ರೆ ಅಥವಾ ಏನಾದ್ರೂ ಡೌಟ್ಸ್ಗಳಿದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಡ್ರಾಪ್ ಮಾಡಿ. ಅದಕ್ಕೆ ಸಂಬಂಧಪಟ್ಟಂತಹ ಸೊಲ್ಯೂಷನ್ ಅನ್ನು ಕೂಡ ನಿಮಗೆ ಅಲ್ಲೇ ಕಮೆಂಟ್ಸ್ ಅಲ್ಲಿ ನಾನು ನಿಮಗೆ ಪ್ರೊವೈಡ್ ಮಾಡ್ತಾ ಹೋಗ್ತೀನಿ. ಸೊ ಇದಷ್ಟು ಇವತ್ತಿನ ಇನ್ಫಾರ್ಮೇಶನ್ ಆಗಿತ್ತು. ಇನ್ನ ನೆಕ್ಸ್ಟ್ ವಿಡಿಯೋ, ಈಗ ನೆಕ್ಸ್ಟ್ ವಿಡಿಯೋ ಅಂತ ಹೇಳಿದ್ರೆ ಮೆಂಬರ್ಸ್ ಗಳಿಗೆ ಯಾರೆಲ್ಲ ಜಾಯ್ನ್ ಆಗಿದ್ದೀರಿ ಅಂತ ಮೆಂಬರ್ಸ್ ಗಳಿಗೆ ಒಂದು ವಿಡಿಯೋ ಬರ್ತಾ ಇದೆ. ಅವರು ಜಾಯ್ನ್ ಆದ ತಕ್ಷಣನೇ ಆ ವಿಡಿಯೋನ ಆಕ್ಸೆಸ್ ಮಾಡ್ಕೋಬಹುದು. ಸೊ ಇದಷ್ಟು ಇವತ್ತಿನ ಮಾಹಿತಿ ಆಗಿತ್ತು. ಇನ್ನ ಇದೇ ತರ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೊಂದು ಹೊಸ ಮಾಹಿತಿಯಲ್ಲಿ ಮೀಟ್ ಮಾಡೋಣ. ಅಲ್ಲಿವರೆಗೂ bye, have a nice day.